ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣವಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರದ ನಾಯಕರೇ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಶಾಲೆ ಅಭಿವೃದ್ಧಿಗೂ ಹಣವಿಲ್ಲ, ಶಿಕ್ಷಕರ ಸಂಬಳಕ್ಕೂ ಹಣವಿಲ್ಲ. ಈಗ ಶಾಲಾ ಮಕ್ಕಳ ಶೂ ಸಾಕ್ಸ್ಗೂ ಕೂಡ ಸರ್ಕಾರದ ಬಳಿ ಹಣವಿಲ್ಲದೆ ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ಬಂದಿಳಿದಿದೆ. ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಶೂ ಮತ್ತು ಸಾಕ್ಸ್ ನೀಡುವ ವಿಚಾರದಲ್ಲಿ ರಾಜ್ಯ ಸರ್ಕಾರ 8 ವರ್ಷಗಳ ಹಿಂದಿನ ಹಳೆಯ ದರವನ್ನೇ ನಿಗದಿಪಡಿಸಿದೆ. 110 ಕೋಟಿ ಶೂ ಸಾಕ್ಸ್ಗೆ ಅನುದಾನ ಬಿಡುಗಡೆ ಮಾಡಿದ್ದೇವೆ ಅಂದಿದ್ದ ಸರ್ಕಾರ ಈಗ ಆ ಹಣ ಹೋಗಿದ್ದೆಲ್ಲಿ ಅಂತ ಹೇಳಬೇಕು. ಈ ಹಿಂದೆ 38,000 ಕೋಟಿಯನ್ನ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಕೊಟ್ಟಿದ್ದೇವೆ ಅಂತ ಬಡಾಯಿ ಕೊಚ್ಚಿಕೊಂಡಿದ್ದ ಸಿದ್ದರಾಮಯ್ಯನವರು ಈಗ ಆ ಹಣ ಎಲ್ಲಿ ಅಂತ ಹೇಳಬೇಕು. ಯಾವ ಐಷಾರಾಮಿಗಾಗಿ ಈ ಹಣ ವ್ಯಯವಾಯಿತು? ಹ್ಯೂಬ್ಲೆಟ್ ವಾಚ್ಗೋ, ಸಮಾಜವಾದಿ ಸಿದ್ದರಾಮಯ್ಯನವರ ಕೋಟಿ ಕೋಟಿಯ ಮನೆಗೋ ಅಥವಾ ಏಷ್ಯಾದ ನಂಬರ್ 1 ಪಬ್ಗೋ, ಇನ್ಯಾವ ಸಚಿವರ ಜೇಬಿಗೆ ಹೋಯಿತು? ಅಭಿವೃದ್ಧಿಯ ವಿಷಯದಲ್ಲಿ ರಾಜ್ಯದ ಜನರ ಕಿವಿಗೆ ಹೂಯಿಟ್ಟು ಎಷ್ಟೋ ದಿನಗಳಾಯ್ತು. ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕಂಟಕವಾಗಿದ್ದೀರಾ. ಜನ ಕಷ್ಟದಲ್ಲಿದ್ದಾರೆ, ಅಭಿವೃದ್ಧಿ ಕುಂಠಿತವಾಗಿದೆ. ಆದರೆ ಸರ್ಕಾರಿ ಹಣ ಮಾತ್ರ ಕಣ್ಮರೆ ಆಗ್ತಾ ಇದೆ. ಎಲ್ಲಾ ಸರ್ಕಾರದ ಯೋಜನೆಗಳು ದಾನಿಗಳಿಂದ ನಡೆಯಬೇಕು, ಕಂಪನಿಗಳ ಸಿಎಸ್ಆರ್ ಫಂಡ್ಗಳಿಂದ ನಡೆಯಬೇಕು ಅಂದ್ರೆ ಸರ್ಕಾರದ ಖಜಾನೆಯ ಹಣವೆಲ್ಲಿ ಹೋಯಿತು? ಅದೆಲ್ಲ ಸರಿ, ಕಾಂಗ್ರೆಸ್ ಪಕ್ಷದ ಕಲೆಕ್ಷನ್ ಮಾಸ್ಟರ್ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಪದೇ ಪದೇ ಕರ್ನಾಟಕಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಅವರ ಈ ಆಗಮನದ ಹಿಂದಿನ ಉದ್ದೇಶ ಏನು? ಕರ್ನಾಟಕದ ಜನ ಕಷ್ಟಪಟ್ಟು ತೆರಿಗೆ ಕಟ್ಟಿದ ಹಣವನ್ನ ದೆಹಲಿಗೆ ಕಪ್ಪ ಕೊಡಲು ಬಳಸ್ತಾ ಇದ್ದೀರಾ? ಕನ್ನಡದ ಅಭಿವೃದ್ಧಿಗೆ 38,000 ಕೋಟಿ ಕೊಟ್ಟಿದ್ದೇನೆ ಎಂದ ಸಿದ್ದರಾಮಯ್ಯನವರು ಸರ್ಕಾರದ ಖಜಾನೆಯ ಹಣ ಎಲ್ಲಿ ಸೋರಿ ಹೋಗ್ತಾ ಇದೆ ಅನ್ನೋದನ್ನ ತಿಳಿಸಬೇಕು. ಬಿಹಾರದ ಚುನಾವಣೆಗೆ ಕನ್ನಡಿಗರ ಶ್ರಮದ ಹಣ ಹೋಗ್ತಾ ಇದೆಯಾ? ಚುನಾವಣೆಗೂ ಮೊದಲು ಮಕ್ಕಳ ಶೂ ಸಾಕ್ಸ್ ವಿಷಯದಲ್ಲಿ ರಾಜಕೀಯ ಮಾಡಿದ್ದ ಕಾಂಗ್ರೆಸ್ಸಿಗರು ಈಗ ದಾನಿಗಳನ್ನ ಹುಡುಕ್ತಾ ಇರುವುದನ್ನು ನೋಡಿದ್ರೆ ಕರ್ನಾಟಕದ ಖಜಾನೆ ಖಾಲಿಯಾಗಿ ಸರ್ಕಾರ ಭಿಕ್ಷೆ ಬೇಡುವ ದಿನ ದೂರ ಇಲ್ಲ. ಕಾಂಗ್ರೆಸ್ ನಾಯಕರೇ, ಸರ್ಕಾರಿ ಶಾಲಾ ಮಕ್ಕಳ ಭವಿಷ್ಯವನ್ನ ಕತ್ತಲೆಗೆ ದೂಡಿದರೆ ನಿಮ್ಮನ್ನ ಅಧಿಕಾರದ ಕುರ್ಚಿಯಿಂದ ದೂಡುವ ಸಮಯ ಇನ್ನೂ ದೂರವಿಲ್ಲ, ನೆನಪಿಡಿ.